ಸರ್, ಈಗ ಮುಂದೆ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಈಗ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಕಳೆದ ಬಾರಿ ಬಿಜೆಪಿ ಗೆದ್ದಿತ್ತು, ಕೆ ಎಚ್ ಮುನಿಯಪ್ಪ ಅವರು ಸೋತಿದ್ರು. ಈಗ ಮುಂದೆ ನಿಮ್ಗೆ ಗೊತ್ತಿರೋ ಪ್ರಕಾರ ನೀವು ಒಬ್ಬ ರಾಜ್ಯ ಕಾಂಗ್ರೆಸ್ ಪದಾಧಿಕಾರಿಗಳ ಆಗಿದ್ದೀರಾ, ಇಲ್ಲಿ ಏನಾಗ್ಬೋದು ಸರ್ ಕೋಲಾರ ಜಿಲ್ಲೆಯಲ್ಲಿ ಈ- ಈಗ ಕ್ಯಾಂಡಿಡೇಟ್ ಯಾರಾಗ್ಬೋದು ನಿಮ್ಮ ಪ್ರಕಾರ?
ಸರ್, ಈಗ ಕೋಲಾರ ಜಿಲ್ಲೆಗೆ ಹೋದ ಸಲ ಏನಾಯ್ತಂತ ನಿಮ್ ತಮಗೆ ಗೊತ್ತಿದೆ, ನಾವು ಹೇಳಕ್ಕಿಂತ ಎಲ್ರಿಗೂ ನಿಮಗೆ ಗೊತ್ತಿದೆ. ಈ ಹೋದ ಸಲ ಏನೇನು ಮಾಡಿದ್ರು, ಯಾವ ಲೀಡರ್ ಏನು ಮಾಡಿದ್ರು, ಯಾವ ಎಮ್ ಎಲ್ ಏನು ಮಾಡಿದ್ರು ಎಲ್ಲಾನು ಜನರಿಗೆ ಗೊತ್ತಿದೆ. ಈ ಸಲ ನಮ್ಮ ಕೆ ಎಚ್ ಮುನಿಯಪ್ಪ ಸಾಹೇಬರಿಗೆ ಕೊಟ್ಟರೆ ಖಂಡಿತ ಕೋಲಾರ ಜಿಲ್ಲೆಯಲ್ಲಿ ಗೆಲ್ಲುತ್ತೆ ಅಂತ ನಮ್ಮೊಂದು ಮನವಿ ಇತ್ತು. ನಾವು ಸಾಹೇಬ್ರ ರಿಕ್ವೆಸ್ಟ್ ಮಾಡ್ಕೊಂಡು ಹೇಳಿದ್ವಿ, ನೋಡಿ ಸರ್, ಕೋಲಾರ ಜಿಲ್ಲೆಯಲ್ಲಿ ಈ ಸಿ- ಈ ಸಲ ಅಷ್ಟು ಈಸಿ ಇಲ್ಲ, ನಾವು ಫೈಟ್ ಮಾಡಬೇಕು. ಫೈಟ್ ಮಾಡ್ಬೇಕಂದ್ರೆ ಕೆ ಎಚ್ ಮುನಿಯಪ್ಪ ಅಂತ ವ್ಯಕ್ತಿ ಇದನ್ನೇ ಗೆಲ್ಲೋದು, ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷ ಇಲ್ಲಿ ಗೆಲ್ಲುವುದಿಲ್ಲ, ದಯವಿಟ್ಟು ನೀವು ಬರಬೇಕು ಅಂತ ನಾವು ಹೇಳಿದ್ವಿ. ಆದ್ರೆ ಸಾಹೇಬರಿಗೆ ಇಂಟ್ರೆಸ್ಟ್ ಇರಲಿಲ್ಲ. ಸಾಹೇಬ್ರು ಹೇಳಿದ್ರು, ಹೋದ್ ಸಲ ಎಲ್ಲ ನಮ್ಗೆ ನಂಬಿಸಿದ್ರು, ನಮ್ಗೆ ಮೋಸ ಮಾಡಿದ್ರಪ್ಪ, ಎಲ್ಲ ನಮ್ಮ ಪಕ್ಷದಲ್ಲೇ ನನಗೆ ಮೋಸ ಮಾಡಿದ್ರು, ನಾನು ಯಾರು ಸಹಾಯ ಮಾಡಿದ್ನೆ, ನಾನು ಯಾರು ಎಮ್ ಎಲ್ ಎಗಳು ಮಾಡಿದ್ನೆ, ನಾನು ಯಾರು ಲೀಡರ್ಗಳು ಮಾಡಿದ್ನೆ, ಅವರೇ ನನಗೆ ಮೋಸ ಮಾಡಿದ್ರು, ನಾನು ಯಾಕೆ ಅವ್ರ ಹತ್ರ ಇದು ಮಾಡ್ಕೋಬೇಕು, ಹೈಕಮಾಂಡ್ ಯಾರು ಕೊಟ್ರೆ ಅವ್ರು ಕೊಡ್ಲಿ, ನಾವೆಲ್ಲ ಮಾಡೋಣ ಅಂತ ಹೇಳಿದ್ರು. ಅದರಲ್ಲಿ ಸಾ ನಮ್ಮ ಕೆ ಎಚ್ ಮುನಿಯಪ್ಪ ಸಾಹೇಬ್ರಿಗೆ ಕೊಡ್ಬೇಕಂತ ನಮ್ದೇನಿಲ್ಲ, ಯಾರಿಗನ್ನ ಕೊಡ್ಲಿ, ಕಾಂಗ್ರೆಸ್ ಗೆಲ್ಬೇಕು. ಇಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಜಾತಿ ಭೇದ ಇಲ್ಲ, ಕಾಂಗ್ರೆಸ್ ಪಕ್ಷ ಒಂದೇ, ಕಾಂಗ್ರೆಸ್ ಸಿಂಬಲ್ ಅಲ್ಲಿ ಗೆಲ್ಲಬೇಕು, ಎಂ ಪಿ ಆಗಬೇಕು ಅನ್ನೋದೇ ನಮ್ಮೊಂದು ಆಸೆ. ಆದರೆ ಈಗೇನಾಗಿದೆ ಅಂದರೆ ನಮ್ಮ ಜಿಲ್ಲೆಯಲ್ಲಿ ಕೆಲವ್ರಿಗೆ ಅವರು ನಮ್ಮೆಲ್ಲ ನಮ್ಮ ಅಣ್ಣ ತಮ್ಮಂದ್ರೆ, ಅವ್ರ ಬಗ್ಗೆ ನಿಮಗೂ ಗೊತ್ತಿರುತ್ತೆ, ಅವರೆಲ್ಲ ಅವರು ಬೇರೆ ಎಲ್ಲ ಬ- ಬಲಗೈ ಅಂತೇಳಿ ಮೊನ್ನೆ ಪ್ರೆಸ್ ಮೀಟ್ ಮಾಡಿದ್ದಾರೆ. ನಿಜ, ಓಕೆ, ನಾವು ಬಲಗೈಗೆ ಕೊಟ್ಟರೆ ನಾವೆಲ್ಲನೂ ಮಾಡ್ತೀವಿ, ನಾವೇನು ಬಲಗೈ ಎಡಗೈ ನಮ್ಮ ಹತ್ರ ಇಲ್ಲ, ಖಂಡಿತ ಹಂಡ್ರೆಡ್ ಅಂಡ್ ಟೆನ್ ಪರ್ಸೆಂಟ್ ಬಲಗೈ ಜನಾಂಗ ಕೊಟ್ರೆ ಖಂಡಿತ ನಾವೆಲ್ಲ ಮಾಡ್ತೀವಿ. ಆದ್ರೆ ಒಬ್ಬರು ಒಬ್ರು ಹೇಳಿದ ಮೇಲೆ ನೀವು ಹೇಳೋದು ನನಗೊಪ್ಪಲ್ಲ ನಾನು. ಯಾಕಂದ್ರೆ ಐದು ವ- ಮೊನ್ನೆ ಪಾರ್ಲ ಎಮ್ ಎಲ್ ಎಲೆಕ್ಷನಲ್ಲಿ ನಮ್ಮ ಮುದ್ದು ಗಂಗಾಧರ್ಗೆ ರೈಟ್ ಕಮಿಟಿ ಕೊಟ್ಟರು ಎಮ್ ಎಲ್ ಎ ಸೀಟಿ. ನೀವೆಲ್ಲ ಯಾಕೆ ಗಲಾಟೆ ಮಾಡಿ ಆದ್ನ ಅಂತಂದ್ರೆ ಬೋವಿ ಕಮ್ಯುನಿಟಿಗೆ ಯಾಕೆ ನೀವೆಲ್ಲ ಗಲಾಟೆ ಮಾಡ್ಬೇಕಾ? ಮುದ್ದು ಗಂಗಾಧರ್ಗೆ ಗಲಾಟೆ ಮಾಡಿ ಎಮ್ ಎಲ್ ಎ ಮಾಡ್ಬೋದಾಗಿತ್ತ, ರೈಟ್ ಕಮ್ಯುನಿಟಿಗೆ ಅಂತ ಮಾಡ್ಬೋದಾಗಿತ್ತಲ್ಲ. ನಮ್ಮ ಕೆ ಎಚ್ ಮುನಿಯಪ್ಪನ ಹೇಳಿದ್ರಲ್ಲ ರೈಟ್ ಕಮಿಟಿ ಕೊಡೋದು ಕೊಡಿಸ್ರಲ್ಲ ನಿಮ್ಗೆ, ನೀವ್ ಯಾಕೆ ಗಲಾಟೆ ಮಾಡಿದ್ದು? ಮುದ್ದು ಗಂಗಾಧರ್ ಡ್ರಾಪ್ ಮಾಡಿ ಆದ್ ನಾನು ಯಾಕೆ ಕ್ಯಾಂಡಿಡೇಟ್ ತಂದ್ರೆ ಮಾಡ್ಬೋದಾಗಿತ್ತಲ್ವ? ಏ ಬಾ, ನಮ್ಮ ರೈಟ್ ಕಮಿಟಿ ನೀವೆಲ್ಲ ಗಲಾಟೆ ಮಾಡಿ ಮಾಡ್ಬೋದಾಗಿತ್ತಲ್ಲ, ಯಾಕೆ ನಿಮ್ ಬಳಗ ಎಲ್ಲ, ಆ ಬಳಗ ಹೆಸರು ನಾನು ಹೇಳ್ಬಾರ್ದು, ನಿಮ್ ಬಳಗ ಎಲ್ಲ ಗಲಾಟೆ ಯಾಕೆ ಮಾಡಿದ್ದ? ಏನ್ ನಮ್ಮಲ್ಲಿ ಕ್ಯಾಂಡಿಡೇಟ್ ಇರ್ಲಿಲ್ವಾ? ಯಾಕೆ ಪಾಪ ನಮ್ಮ ಕಾರ್ ಶ್ರೀನಿವಾಸರು ಇರ್ಲಿಲ್ವಾ? ನಮ್ಮ ಯಾಮಣ್ಣ ಇರ್ಲಿಲ್ವಾ? ನಮ್ಮ ವೆಂಕಟೇಶ್ ಇರ್ಲಿಲ್ವಾ? ಯಾರಿಗೊಬ್ಬ ಇಲ್ಲ ನಮ್ಮ ಬೋಯಿಗೆ ಬಂದ್ರೆ ನಮ್ಮ ಮಾರಪ್ಪ ಇರ್ಲಿಲ್ವಾ? ನೀವೆಲ್ಲ ಯೂನಿಯನ್ ಆಗಿದ್ರೆ ನಿಮ್ಮಿಂದ ನಾವು ಇರ್ತಾ ಇದ್ವಿ. ಏ ಕರೆಕ್ಟ್ ಹೇಳ್ತಾ ಇರೋದವರು, ನಾವು ರೈಟ್ ಕಮಿಟಿ ಕೊಡಿ, ಇಲ್ಲ ಒಂದು ಬೋವಿ ಕೊಡಿ, ಲೋಕಲ್ ಅಲ್ಲಿ ಕೊಡಿ, ನಾವು ಬಾಯ್ ಬಡ್ಕೊಂಡ್ವಲ್ಲ, ಕೆ ಎಚ್ ಮುನಿಯಪ್ಪ ಬಾಯ್ ಬಡ್ಕೊಂಡು ಹೇಳಿದ್ನಲ್ಲ, ಬೇಡ ಔಟ್ ಆಫ್ ಲೋಕಲ್ ಅಲ್ಲಿ ಕೊಡಿ, ಲೋಕಲ್ ಅಲ್ಲಿ ಕೊಡಿ ಅಂತ ಕೇಳಿದ್ವಲ್ಲ, ನೀವ್ ಯಾಕೆ ಅದ್ ಮಾಡ್ಲಿಲ್ಲ? ಇವಾಗ ಆರು ತಿಂಗಳಿಂದ ಇದ್ದದ್ದು ಆ ಎಂಟು ದಿನದ ಎಂಟು ದಿನದಿಂದ ನಿಮ್ಗೆ ಬುದ್ಧಿ ಬಂದ್ಬಿಡ್ತಾ ರೇಟ್ ಕಮಿಟಿ ಕೊಡಿ ಅಂತ. ರೇಟ್ ಕಮಿಟಿ ಕೊಡಬೇಡ ಅಂತ ಕೆ ಎಚ್ ಮುನಿಯಪ್ಪ ಎಲ್ಲ ಹೇಳಿದಾರ? ಕೆ ಎಚ್ ಮುನಿಯಪ್ಪ ಹೇಳಿದಾರಲ್ಲ, ನನ್ನನ್ನು ಯಾರು ಸೋಲಿಸಿದ್ದಾರೋ ಅವ್ರಿಗೆ ಬಿ ಫಾರಂ ಕೊಡಿ, ಅವ್ರು ಗೆಲ್ಲಿ, ನಾನು ಅವರಿಂದ ಇರ್ತೇನೆ ಅಂತ ಹೇಳಿದಾರಲ್ಲ. ಇನ್ನು ಅದಕ್ಕಿಂತ ಹೇಳ್ಬೇಕು ಸಾಹೇಬ್ರ?
ಈಗ ಕಳೆದ ಬಾರಿ ಎರಡು ಗುಂಪುಗಳಾಗೋಯ್ತು ಕಾಂಗ್ರೆಸ್ ಅಲ್ಲಿ. ಕಾಂಗ್ರೆಸ್ ಪಕ್ಷದವರೇ ಬಿಜೆಪಿ ಅಭ್ಯರ್ಥಿನೂ ಗೆಲ್ಸಿದ್ರು ಅಂತ ಬಹಿರಂಗವಾಗಿದೆ.
ಹೌದು, ಖಂಡಿತ ಅದು ಹೌದೌದು, ಏನಿಲ್ಲ
ಅದು ಬಹಿರಂಗ ಇದೆ, ಅದರಲ್ಲಿ ಮುಚ್ಚುಮರೆ ಏನಿಲ್ಲ. ಗೆಲ್ಸಿದ್ರು, ಯಾರು ಗೆಲ್ಸಿದ್ದಾರೆ ಅವ್ರು ಹೇಳ್ತಾರೆ ನಾವೇ ಗೆಲ್ಸಿದ್ದು ಅಂತ. ಈಗ ಕಳೆದ ಬಾರಿ ಕೆ ಎಚ್ ಮುನಿಯಪ್ಪ ಬಣ ಒಂದು ಮತ್ತೆ ಇನ್ನೊಂದು ಗಠಬಂಧನ್ ಬಣ ಒಂದು ಸೃಷ್ಟಿಯಾಗಿತ್ತು. ಮತ್ತೆ ಅದೇ ರಿಪೀಟ್ ಆಗೋ ಚಾನ್ಸಸ್ ಕಾಣಿಸ್ತಾ ಇದೆ ಅಲ್ಲ ಸರ್?
ಸರ್. ಈಗ ನಾನು ಮುಚ್ಚಿ ಮರೇನು ಯಾವನಿಗೆ ನಾನು ಇದು ಮಾಡಲ್ಲ, ಒಂದು ಮಾತು ಹೇಳ್ತೀನಿ. ಈಗ ಕೂಡ ಅವರೆಲ್ಲ ಒಳಗಡೆಯಿಂದ ಮುಸ್ಲಾಂ ಮುನ್ಸಾಮಿ ಗೆಲ್ಸಕ್ಕೆ ಪ್ಲಾನ್ಗಳೆಲ್ಲ ಅವೆಲ್ಲ ನನಗೆ ಗೊತ್ತಿದೆ. ನನಗೆ ಇವೆಲ್ಲ ಹೇಳಕ್ ಬರಬೇಡಿ, ನನಗೆಲ್ಲ ಗೊತ್ತಿದೆ. ಇವರು ಈಗಲೂ ಕೂಡ ಬಿಜೆಪಿ ಅವ್ರ ಹತ್ರ ಲಿಂಕ್ ಇದೆ.
ಯಾರು ಸರ್?
ಅವ್ರ ಹೆಸರು ಬೇಡ, ಅದು ಯಾರೋ ನಿಮ್ಗೂ ಗೊತ್ತಿದೆ, ನನಗೂ ಗೊತ್ತಿದೆ, ನಮ್ಮ ಜಿಲ್ಲೆಗೆಲ್ಲ ಗೊತ್ತಿದೆ. ಈಗಲೂ ಕೂಡ ಮುನ್ಸಾಮಿಗೆ ಏನಾದ್ರೂ ಮೈತ್ರಿಯಲ್ಲಿ can seat ಆದ್ರೆ ಒಳಗಡೆ ಇವರೆಲ್ಲ ಮುನ್ಸಾಮಿಗೆ ಮಾಡ್ತಾರೆ. ಅದು ಯಾರ ಹೆಸರು ನಾನು ಹೇಳೋಕ್ ಹೋಗೋದಿಲ್ಲ. ಇವೆಲ್ಲ ಹಿಂದೆ ಅವು ನನಗೆಲ್ಲ ಗೊತ್ತಿದೆ, ನನಗೇನು ಗೊತ್ತಿಲ್ಲ ಅಂತ ಹೇಳ್ಬೇಡ. ಪ್ರತಿಯೊಬ್ಬ ಹುಡುಗನಿಗೂ ಗೊತ್ತು ಇವರೆಲ್ಲ ಯಾವ ಗುಂಪು ಅಂತ. ಇವಾಗ ಹಂಗಿದ್ರೆ ಮೊನ್ನೆ ಆ ಜನ ಸೋಲ್ತಾ ಇದ್ನಾ? ಇವರೆಲ್ಲ ಮೊನ್ನೆ ಕರೆಕ್ಟಾಗಿ ಕಾಂಗ್ರೆಸ್ ಅವ್ರನ್ನ ಕಾಂಗ್ರೆಸ್ ಅವ್ರನ್ನ ಫೀಡ್ ಮಾಡಿದ್ರೆ ಇಪ್ಪತ್ತೈದು ಸಾವಿರ ಲೀಡಲ್ಲಿ ಆ ಜನ ಗೆಲ್ತಾ ಇದ್ದ. ಇವರೆಲ್ಲ ಬಿಜೆಪಿ ಲಿಂಕಲ್ಲೇ ಮಾಡ್ಕೊಂಡ್ರು. ಕಾಂಗ್ರೆಸ್ ಅವ್ರು ಏನಕ್ಕೆ ಓಟ್ ಹಾಕ್ತಾರೆ? ಇವರಿಂದನೇ ಸೋಲಿದ್ದು. ನಾನು ಆವತ್ತೇ ಹೇಳ್ದೆ, ನಾನು ಇದವ್ರಿಗೆ ಮೂರು ಸಲ ಹೇಳಿದ್ದೀನಿ, ನಮ್ಮ ಸೋಲಕ್ಕೆ ಕಾರಣ ಕಾಂಗ್ರೆಸ್ ಅವರೇ. ಇಲ್ಲ ಅಂದ್ರೆ ಅಂತ ವೇವಲ್ಲಿ ಎಲ್ಲೆಲ್ಲೋ ಹೆಸರು ಇಲ್ಲದವ್ರನ್ನ ಗೆದ್ಬಿಟ್ಟು ಮೊನ್ನೆ ವೇವಲ್ಲಿ ಕಾಂಗ್ರೆಸ್ ಅಲ್ಲಿ ಆ ವೇವಲ್ಲೇ ಗೆದ್ದಿಲ್ಲ ಅಂದ್ರೆ ಈ ಕ್ಯಾಂಡಿಡೇಟ್ಗಳು ಇನ್ನು ಮುಂದೆ ಗೆಲ್ಲಿಸ್ತಾರೆ ಇವರ, ಗೆಲ್ತಾನೆ ಇವತ್ನ. ಇವೆಲ್ಲ ಅವರು ಪಾಪ ಯೂಸ್ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ನಂಗೆ ಸಂಬಂಧ ಇಲ್ಲ. ಆದರೆ ನಾನು ನಮ್ಮ ಹೈಕಮಾಂಡ್ಗಳಿದ್ದೀನಿ, ಸಾಹೇಬ್ರುಗಳಿದ್ದೀನಿ, ದಯವಿಟ್ಟು ಬಿ ಫಾರ್ಮ್ ಕೊಡೋಂಗಿದ್ರೆ ಅವ್ರಿಗೆ ಕೊಟ್ಟು ಬಿಡಿ, ನಾವೆಲ್ಲ ಅವರಿಂದ ಸಪೋರ್ಟ್ ಮಾಡೋಣ.
ಅಂದ್ರೆ ಅವ್ರಿಗೆ ಕೊಟ್ಬಿಡಿ ಅಂದ್ರೆ ನೀವು ದೂರ ಇರ್ತೀರಾ ಅಂತ?
ನಾವು ಖಂಡಿತ ಕಾಂಗ್ರೆಸ್ ಮಾಡ್ತೀವಿ, ನಾವು ಅವ್ರಂಗೆ ದ್ರೋಹ ಮಾಡಲ್ಲ. ನಾವು ಪಕ್ಷಕ್ಕೆ ಎರಡನೇದು ಬಗೆಯುವುದಿಲ್ಲ, ಖಂಡಿತ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಮಾಡ್ತೀವಿ, ನಾವು ಗೆಲ್ಲಿಸ್ತೀವಿ, ನಾವು ನಮ್ ನಾವು ಫ್ರಾಮ್ ತಾಗ ಮಾಡ್ತೀವಿ,
ಇಲ್ಲ ಸರ್, ಲಾಸ್ಟ್ ಟೈಮ್ ಅವರು ಕೆ ಎಚ್ ಮುನಿಯಪ್ಪ ವಿರೋಧ ಮಾಡಿರೋರಿಗೆ ಅವ್ರು ಹೇಳೋ ಕ್ಯಾಂಡಿಡೇಟ್ ಕೊಟ್ರೆ ಕೆ ಎಚ್ ಮುನಿಯಪ್ಪ ಅವರು ಸಪೋರ್ಟ್ ಮಾಡ್ತಾರಾ?
ಖಂಡಿತ ಮಾಡ್ತಾರೆ. ಕೆ ಎಚ್ ಮುನಿಯಪ್ಪ ಹತ್ರ ಪಾರ್ಟಿಗೆ ಎಗರೆಸ್ಟ್ ಮಾಡಲ್ಲ.
ಪಕ್ಷ ಅಲ್ವಾ ಅದು?
ಅವ್ರು ಸೀದಾ ಸಾಗಿ ಹೇಳಿದಾರೆ, ಪಕ್ಷಕ್ಕೆ ದ್ರೋಹ ಮಾಡಬಾರ್ದು ಸರ್. ಇಲ್ಲಿಂದ ಹೋಗಿ ದೇವನಹಳ್ಳಿ ಎಮ್ ಎಲ್ ಆಗ್ಬೇಕು ಅಂದ್ರೆ ಅಷ್ಟು ಈಸಿ ಅಲ್ಲ sir. Devanahalli M L ಆಗಿದ್ದಾರೆ ಅಂದ್ರೆ ಅದೊಂದು ಅಷ್ಟು ಈಸಿ ಅಲ್ಲ. ಅಷ್ಟು ಪವರ್ಫುಲ್ ಕೆ ಎಚ್ ಮುನಿಯಪ್ಪ ಅವರು.
ಈ ವ್ಯಕ್ತಿ ಬರಲ್ಲ, ಪಕ್ಷ ಬರುತ್ತೆ, ಗುಂಪಲ್ಲೇನಿಲ್ಲ.
ಇಲ್ಲಿ ನಮ್ದು ನಮ್ದೇನ್ ಸರ್ ಅಂದ್ರೆ ಪಾರ್ಟಿ ಗೆಲ್ಲಬೇಕು, ಯಾವನಾಗ್ಲಿ, ಅದು ರೈಟೋ ಲೆಫ್ಟೋ ಬೋವಿನೋ ನನ್ಗೆ ಆ ಸಂಬಂಧ ಇಲ್ಲ. ಪಕ್ಷ ಗೆಲ್ಲಪ ಪಕ್ಷ ಗೆಲ್ಲಿಸ್ಬೇಕು. ಮೊನ್ನೆ ಮಾಡಿದ್ ನಾವೊಂದು ತಪ್ಪಿಂದ ನಾವು ಎಷ್ಟು ಬಾಧೆ ಬೀಳ್ತೋ ನಮಗ್ ಗೊತ್ತಿದೆ, ನಾವ್ ಹೇಳ್ಬಾರ್ದದು. ಉಗಿತಾರೆ ನಮಗೆ ಅಲ್ಲಿ ಮೀಟಿಂಗ್ಗಳಲ್ಲಿ, ನಿಮ್ ಬೂತ್ಗಳಲ್ಲಿ ಡಿಪಾಸಿಟ್ ಇಲ್ಲ ಅಂತ ಬೈತಾರೆ. ಯಾರಿಂದ ಡಿಪಾಸಿಟ್ ಇಲ್ಲ? ಇವರಿಂದ ಡಿಪಾಸಿಟ್ ಬರಲಿಲ್ಲ. ನಾವೇನ್ ಮಾಡೋಣ? ನಾವ್ ಹೇಳ್ದ್ವಿ, ಕ್ಯಾಂಡಿಡೇಟ್ಗೆ ಹೇಳಿದ್ವಿ, ಹೈಕಮಾಂಡ್ಗೆಲ್ಲ ಹೇಳಿದ್ವಿ, ನಾವು ಮಾಡ್ತಾರೆ ತಪ್ಪು ಅಂತ ಕೇಳಲಿಲ್ಲ, ಅನುಭವಿಸಿದ್ರು. ನಾವೇನ್ ಮಾಡಕ್ಕದು? ಅವರು ತಪ್ಪು, ನಮ್ಮ ತಪ್ಪಲ್ಲ, ನಾವು ಆನೆಸ್ಟಾಗಿ ಮಾಡಿದ್ದೀವಿ. ಕೆ ಎಚ್ ಮುನಿಯಪ್ಪ ಸಾಹೇಬ್ರು ಇವತ್ತು ನಾಳೆ ಎಲ್ಲ ಹೇಳೋದೊಂದೇ, ಪಕ್ಷಕ್ಕೆ ನಿಷ್ಠೆಯಿಂದ ಕೆಲಸ ಮಾಡಿ. ಅದು ಕೆ ಎಚ್ ಮುನಿಯಪ್ಪ ಸಾಹೇಬ್ರಿಗೆ ಸೀಟ್ ಕೊಳ್ಳಿ, ಇಲ್ಲ ರೈಟ್ ಕೊಳ್ಳಿ, ಲೆಫ್ಟ್ ನನಗೆ ಸಂಬಂಧ ಇಲ್ಲ. ನಾವು ಪಕ್ಷ ನಿಷ್ಠ ನಿಷ್ಠ ಮಾಡ್ತೀವಿ. ನಮ್ಮ ಹತ್ರ ಅವ್ರು ಬರದೇ ಹೋದ್ರು ಕೂಡ ನಾವು ಪಕ್ಷಕ್ಕೆ ನಿಷ್ಠ ವೋಟ್ ಮಾಡೋದು. ಇವಾಗ ಉದಾಹರಣೆಗೆ ನಮ್ಗೆ ಹೇಳ್ತೀನಿ, ಕೋಲಾರಲ್ಲಿ ಸ ನಮ್ಮ ಇವ್ರು ನಿಂತರು, ಅಲ್ಲಿ ಮುಸ್ಲಿಮು ಎಷ್ಟೋ ಜನ ಅಗನೆಸ್ಟ್ ಇದ್ರು. ಯಾರಿಗೆ? ಕೊತ್ತೂರು ಮಂಜುಗೆ. ಅಲ್ಲಿ ಮುಸ್ಲಿಮ್ಗೆ ನಾವು ಕೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, ನೀವು ಕ್ಯಾಂಡಿಡೇಟ್ ನೋಡಬೇಡಿ, ಸಿಂಬಲ್ ನೋಡಿ, ಸಿಂಬಲ್ ಓಟ್ ಆಗಬೇಕು, ಕ್ಯಾಂಡಿಡೇಟ್ ಬಿಟ್ಬಿಡಿ, ಕ್ಯಾಂಡಿಡೇಟ್ ಪದ ಬೇಡ, ಸಿದ್ದರಾಮಯ್ಯ ಕ್ಯಾಂಡಿಡೇಟ್ ನಿಂತ್ಕೊಳ್ಳಿ, K P B D K Shivakumar candidate ತಿಳ್ಕೊಳ್ಳಿ, ರಾಹುಲ್ ಗಾಂಧಿ ಕ್ಯಾಂಡಿಡೇಟ್ ತಿಳ್ಕೊಳ್ಳಿ, ಕೈ ಸಿಂಬಲ್ ನೀವು ಓಟ್ ಹಾಕಬೇಕಂತ ಹೇಳಿ ನಾವು ಕ್ಯಾನ್ವಾಸ್ ಮಾಡಿಲ್ಲ, ನಾವು ಕೆ ಎಚ್ ಮುನಿಯಪ್ಪ ಮಾಡಿಲ್ಲ. ಈ ಕೆ ಎಚ್ ಮುನಿಯಪ್ಪನ ಮಾಡಿದ್ದ ತಪ್ಪು ಬರಲ್ಲ. ಇವ್ರೇನೋ ಇವ್ರು ಹೇಳಿ ಕೇಳ್ಬೇಕಾ? ಇವ್ರು ಗೆಲ್ಸಂಗಿದೆ, ಇವರು ರೈಟ್ ಕಮಿಟಿಗೆ ಹೋಗಿ ಗಲಾಟೆ ಮಾಡಿ ತಕೊಂಬರ್ಲಿ ಬಿಟ್ಟು ನಾವು ಗೆಲ್ಸೋಣ, ತಪ್ಪೇನಿದೆ ನಾವು ಗೆಲ್ಸೋಣ ಅಂತ ಹೇಳಿದ್ವಾ?
ಈಗ ಸದ್ಯಕ್ಕೆ ಮೇಲ್ನೋಟಕ್ಕೆ ನೋಡ್ತಾ ಇದ್ದಾರೆ, ಕೋಲಾರ ಕಾಂಗ್ರೆಸ್ ಅಲ್ಲಿ ಇನ್ನೂ ಭಿನ್ನಮತ ಇದೆ.
ಕಾಸು ಖಂಡಿತ ಇದೆ, ಖಂಡಿತ ಇದೆ. ಅಂದ್ರೆ ಒಂದು ಒಬ್ಬರಿಬ್ಬರಿಂದ ನಮ್ಮ ಜಿಲ್ಲೆ ಕೆಡ್ತಾ ಇದೆ. ಜಿಲ್ಲೆ ಎಲ್ಲ ಕರೆಕ್ಟ್ ಆಗಿದೆ. ಇವಾಗ ನಮ್ಮ ನಂಜೇಗೌಡರು ಕರೆಕ್ಟ್ ಆಗಿದ್ದಾರೆ, ನಮ್ಮ ನಾರಾಯಣಸ್ವಾಮಿ ಕರೆಕ್ಟ್ ಆಗಿದ್ದಾರೆ, ನಮ್ಮ ರೂಪಮ್ಮ ಕರೆಕ್ಟ್ ಆಗಿದ್ದಾರೆ, ನಮ್ಮ ಇವರು ಕರೆಕ್ಟ್ ಎಲ್ಲ ಕರೆಕ್ಟ್ ಆಗಿದ್ದಾರೆ. ಒಬ್ಬಿಬ್ಬರಿಂದ ನಮ್ಮ ಜಿಲ್ಲೆ ಕೆಡ್ತಾ ಇದೆ. ಅದಕ್ಕೆ ಅದೆಲ್ಲ ನಾವು ವಿಷಯ ಹೈಕಮಾಂಡ್ಗೆ ಹೇಳಿದ್ದೀವಿ. ಅವ್ರು ಕ್ರಮ ತಗೊಂಡ್ರೆ ಕ್ರಮ ತಗೊಳ್ಳಿ, ಬಿಟ್ರೆ ಬಿಡ್ಲಿ, ನಂದೇನು ತೊಂದರೆ ಇಲ್ಲ. ನಮ್ಗೆ ಏನು ಹೇಳ್ತಾರೆ, ನಮ್ಗೆ ಏನು ಕೆಲಸ ಜವಾಬ್ದಾರಿ ಕೊಡ್ತಾರ ಆ ಕೆಲಸ ನಮ್ಮ ಇಷ್ಟದಿಂದ ನಾವು ಮಾಡ್ತೀವಿ.
ಈಗ ಒಂದಾಗೋ ಚಾನ್ಸಸ್ ಇದೆ ಅಂತ
ಸರ್, ಕಾಂಗ್ರೆಸ್ ಅಲ್ಲಿ ಒಂದೇ ಕಾಂಗ್ರೆಸ್, ಇವಾಗ ಕಾಂಗ್ರೆಸ್ ಒಂದೇ ಗುಂಪು, ಯಾವ ಗುಂಪು ಇಲ್ಲ. ಆದ್ರೆ ಕೆಲವರಿಂದ ಅದು ಕೆಡ್ತಾ ಇದೆ, ಅದನ್ನ ಕೆಡೋದು ನೋಡ್ಬೇಕು. ನಾವ್ ಅದೇ ಹೇಳಿದ್ವಿ, ನಮ್ಗೇನಾದ್ರೂ ಕೆ ಎಚ್ ಮುನಿಯಪ್ಪ ಕ್ಯಾಂಡಿಡೇಟ್ ಮಾಡಿದ್ರೆ ನಮ್ಮ ಜವಾಬ್ದಾರಿ ನಾವು ಮಾಡ್ತೀವಿ. ಇಲ್ಲ ಇಲ್ಲಿ ಇವ್ ಇವ್ರ ಹತ್ರ ನಾವು ಮಾಡೋಕ್ಕಾಗಲ್ಲ. ನಾವೇನ್ ಮಾಡ್ತೀವಿ, ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊಂಡು ಬೇರೆ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಹಾಕೊಂಡು ನಾವು ಹೋಗ್ತಾ ಇರ್ತೀವಿ. ಇಲ್ಲ ಅವ್ರೇನ ಮಾಡ್ಕೊಳ್ಳಿ, ನಮ್ಗೆ ಸಂಬಂಧ ಇಲ್ಲ.
ದೂರ ಇರ್ತೀರಾ?
ಹಂಡ್ರೆಡ್ ಪರ್ಸೆಂಟ್. ಯಾಕಂದ್ರೆ ಇವ್ರು ಕಾಂಗ್ರೆಸ್ ಗೆಲ್ಸ್ಬೇಕು ಅಂತಿಲ್ಲ ಇವರು. ಈಗಲೂ ಕೂಡ ಇವರು ಒಳಗಡೆನೆ ಮುನುಸ್ವಾಮಿಗೆ ಏನಾದ್ರು ಟಿಕೆಟ್ ಬಂದ್ರೆ ಅವ್ರು ಗೆಲ್ಸ್ಬೇಕು ಅಂತ ಉದ್ದೇಶದಲ್ಲಿದ್ದಾರೆ ವಿನ ಕಾಂಗ್ರೆಸ್ ಗೆಲ್ಬೇಕು ಅಂದಿದ್ರೆ ರೈಟು ಲೆಫ್ಟು ಬೋವಿ ಅಂತ ಹೇಳ್ತಾ ಇಲ್ಲ. ಯಾರಿಗನ್ನ ಕೊಳ್ಳಿ. ರೈಟ್ ಕಮಿಟಿಗೆ A I C C president right committee ಕೊಟ್ಟಿಲ್ವಾ ಮಲ್ಕ ನಮ್ಮ ಖರ್ಗೆ ಅವ್ರಿಗೆ? A I C C president.
ಅದು ಜಾತಿ ನೋಡಿ ಸರ್, ಪಕ್ಷದಲ್ಲಿ ಜಾತಿ ಇರಬಾರ್ದು. ನಾವೆಲ್ಲ ಅಣ್ಣ ತಮ್ಮಂದ್ರೆ, ಅದೆಲ್ಲ ಅಣ್ಣ ಮಾತಿಲ್ಲ. ಇವಾಗ ಪಾಪ ಮೊನ್ನೆ ಕೆಲವರೆಲ್ಲ ಹೇಳಿದ್ದಾರೆ, ಅವರೆಲ್ಲ ಕೆ ಎಚ್ ಮುನಿಯಪ್ಪ ಏನೂ ಮಾಡಿಲ್ಲ ಅಂತ. ಅವ್ರಿಗೆಲ್ಲ ದೇವ್ರು ಒಳ್ಳೇದು ಮಾಡತ್ತಾ? ಕೆ ಎಚ್ ಮುನಿಯಪ್ಪ ತಾವು ಎಷ್ಟು ಬೆನಿಫಿಟ್ ತಗೊಂಡಿದ್ರೆ ನಾನು ಮೀಡಿಯಾ ಮುಂದೆ ಹೇಳಕ್ಕಾಗತ್ತಾ? ಉದಾಹರಣೆಗೆ ಹೇಳ್ತೀನಿ, ಕೃಷ್ಣಪ್ಪ ಅಂತ ಅವನೇ ಕಗ್ಗನಪಲ್ಲಿ ಸೀನಾಕ್ ಬಂದಿದ್ದು ಬಿ ಫಾರಮ್ನ ಕೆ ಎಚ್ ಮುನಿಯಪ್ಪ ಬೈದು ಕೃಷ್ಣಪ್ಪನ ಕೊಡಿಸ್ದ. ನಾನು ಇದ್ದೀನಿ ಆ ಜಾಗದಲ್ಲಿ, ನಾನು ಇದ್ದೀನಿ ಅವಾಗ ಹತ್ತುಗುಂಟೆ ಹತ್ರ ಕೆ ಎಚ್ ಮುನಿಯಪ್ಪ ಮಾಡು ಬಿ ಫಾರಂ ಕೊಡಿಸ್ದ. ಹತ್ನು ಮಾ ಹತ್ನು ಕೆ ಎಚ್ ಮುನಿಯಪ್ಪನ ಮಾತಾಡೋ ರೇಂಜಿಗೆ ಬಂದವನು ಹತ್ನು. ಇಂಥವ್ರ ಬಗ್ಗೆ ನಾನು ಮಾತಾಡೋಕ್ಕಾಗತ್ತಾ? ಯಾಕೆ ಇವನ್ನ ರೇಟ್ ಕಮಿಟಿ ಕೊಳ್ಳಿ ಬಿಡೋ, ನಾವೆಲ್ಲ ಬೇಡ ಅಂತೀವಾ? ನಾವು ನಮ್ಮ ರೇಟ್ ಕಮಿಟಿ ನಾವೆಲ್ಲ ನಾವು ಅಣ್ಣ ತಮ್ಮ ಹತ್ರ ನಾವಿಲ್ವಾ? ನಾವೆಲ್ಲ ಸೋದರಂಗಿಲ್ವಾ? ನಮ್ಮ ಹತ್ರ ಜಾತಿಗಳಿದೆಯಾ? ನಮ್ಮ ಹತ್ರ ಒಂದೇ ಜಾತಿ, ಕಾಂಗ್ರೆಸ್ ಜಾತಿ.
ಕೆ ಎಚ್ ಮುನಿಯಪ್ಪ ಅವರು ಬಿಟ್ಟು ಬೇರೆಯವರು ಏನಾದರೂ ಅಭ್ಯರ್ಥಿ ಆದ್ರೆ ಕೆ ಎಚ್ ಮುನಿಯಪ್ಪನೂ ದೂರ ಇರ್ತಾರೆ.
ಇಲ್ಲ ಇಲ್ಲ, ಇಲ್ಲ, ಖಂಡಿತ ಕೆ ಎಚ್ ಮುನಿಯಪ್ಪ ಕೂಡ ಕಾಂಗ್ರೆಸ್. ನೋಡಿ ಸರ್, ಆವತ್ತು ಇವತ್ತು ಯಾವತ್ತು ಪಕ್ಷಕ್ಕೆ ದ್ರೋಹ ಮಾಡೋರಲ್ಲ ಅವರು. ಪಕ್ಷಕ್ಕೆ ದ್ರೋಹ ಮಾಡೋರು ಕೂಡ ಅವ್ರು ಕ್ಷಮಿಸಿದ್ದಾರೆ, ಆಯ್ತು ಇನ್ಮೇಲೆ ಸರಿಯಾಗಿ ಹೋಗ ಅಂತ ಹೇಳಿದ್ದಾರೆ. ಇವತ್ತು ಇಷ್ಟೆಲ್ಲ ಆದ್ರೂ ಕೂಡ ಕೆ ಎಚ್ ಮುನಿಯಪ್ಪ ಏನ್ ಹೇಳ್ತಾರೆ, ನಾವು ಪಕ್ಷ ಸಿದ್ಧಾಂತ, ಪಕ್ಷಕ್ಕೆ ನಿಷ್ಠಾಗಿ ದುಡೀರಿ, ಪಕ್ಷಕ್ಕೆ ದ್ರೋಹ ಮಾಡಬೇಡಿ, ಯಾರೇನ ಮಾಡ್ಕೊಳ್ಳಿ ಯಾರೇನ ಮಾಡ್ಕೊಳ್ಳಿ ನಮ್ಗೆ ಬೇಕಿಲ್ಲ. ಇವಾಗ ಕೆಲವರೆಲ್ಲ ನಿಮ್ಗೆ ಗೊತ್ತಿದೆ, ಬಿಜೆಪಿ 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 ಮೂರನೇ ನಂಬರ್ ಮೂರನೇ ನಂಬರ್ ಅಂತ ಭಯ ಪಡ್ಕೊಂಡ್ರು. ಅವ್ರಿಗೆ ಎಷ್ಟು ಮಾನ ಮರ ಇಲ್ದಿರ ಕಾಂಗ್ರೆಸ್ ಟವಲ್ ಹಾಕೊಂಡು ಆಚೆ ಬರ್ತಾರೆ, ನಮ್ಗೆ ಮಾನ ಮರ್ಯಾದಿಲ್ವಾ? ನಮ್ಮನ್ನ ಎಷ್ಟು ಜನ ಬೈತಾರೆ, ನಾವೇನ್ ಮಾಡಕ್ಕಾಗತ್ತೆ? ನಮ್ದು ಸಿದ್ಧಾಂತ ಒಂದೇ, ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷ ಗೆಲ್ಲಬೇಕು. ಇಲ್ಲಿ ಕೋಲಾರ ಜಿಲ್ಲೆ ಕಾಂಗ್ ಪಾರ್ಲಿಮೆಂಟಲ್ಲಿ ಕಾಂಗ್ರೆಸ್ ಗೆಲ್ಬೇಕಾದ್ರೆ ಕೆ ಎಚ್ ಮುನಿಯಪ್ಪನಾಗ್ಲಿ ಯಾರನ್ನಾಗ್ಲಿ, ನಮ್ಮದು ಒಂದೇ ಒಂದು ಸಿದ್ಧಾಂತ, ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷ ಗೆಲ್ಲಬೇಕು.